ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ, ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಸಂಚಾರ ಮತ್ತು ರಸ್ತೆ ಸುರಕ್ಷತೆಯ ಬಗ್ಗೆ ಅರಿವು ಮೂಡಿಸಿದ ಡಿವೈಎಸ್ಪಿ P.ಮುರಳೀಧರ್. ಚಿಂತಾಮಣಿ ನಗರದಲ್ಲಿ ಸಂಚಾರ ಮತ್ತು ರಸ್ತೆ ಸುರಕ್ಷತೆ ಬಗ್ಗೆ ಹಾಗೂ ಸಂಚಾರ ನಿಯಮಗಳನ್ನು ಪಾಲನೆ ಮಾಡುವುದರಲ್ಲಿ ನಾವು ತುಂಬ ಹಿಂದೆ ಇದ್ದೇವೆ. ಇವೆಲ್ಲ ನಮ್ಮ ಕೈಯಲ್ಲಿದೆ. ಆದ್ದರಿಂದ ಎಲ್ಲರೂ ಸಂಚಾರ ನಿಯಮಗಳನ್ನು ತಪ್ಪದೇ ಪಾಲಿಸುವಂತೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಪಿರವರು ಕೋರಿದರು. ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ car, tractor, lorry, tempo, J C B ವಾಹನ ಚಾಲಕರು ಮತ್ತು ಮಾಲೀಕರ ಸಭೆಯಲ್ಲಿ ಸಂಚಾರ ಮತ್ತು ರಸ್ತೆ ಸುರಕ್ಷತೆ ಕುರಿತು ಅರಿವು ಮೂಡಿಸುವ ಬಗ್ಗೆ ತರಬೇತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ರಾಜ್ಯದಾದ್ಯಂತ ಸಂಭವಿಸಿದ ರಸ್ತೆ ಅಪಘಾತಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸಾಲಿನಲ್ಲಿ ಒಟ್ಟು ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ತೇಳು ಮಂದಿ ವ್ಯಕ್ತಿಗಳು ಮರಣ ಹೊಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಏಪ್ರಿಲ್ ಮಾಹೆಯವರೆಗೂ ಒಟ್ಟು ಮೂರು ಸಾವಿರದ ಎಂಟುನೂರ ಎಂಬ ಎಪ್ಪತ್ತೇಳು ಮಾರಣಾಂತಿಕ, ಒಟ್ಟು ನೂರ ತೊಂಬತ್ನಾಲ್ಕು ಮಾರಣಾಂತಿಕವಲ್ಲದ ರಸ್ತೆ ಅಪಘಾತಗಳು ಸಂಭವಿಸಿದ್ದು, ಒಟ್ಟು ನಾಲ್ಕು ಸಾವಿರದ ನೂರ ಇಪ್ಪತ್ತ್ಮೂರು ವ್ಯಕ್ತಿಗಳು ಸದರಿ ರಸ್ತೆ ಅಪಘಾತಗಳಲ್ಲಿ ಮೃತಪಟ್ಟಿದ್ದಾರೆ.
ಈ ರೀತಿಯ ರಸ್ತೆ ಅಪಘಾತಗಳು ಸಂಭವಿಸುತ್ತಿರುವುದು ಸಾರ್ವಜನಿಕರಲ್ಲಿ ಸಂಚಾರ ಮತ್ತು ರಸ್ತೆ ಸುರಕ್ಷತೆ ಬಗ್ಗೆ ಅರಿವು ಇಲ್ಲದಿರುವುದು ಮತ್ತು ಸಾರ್ವಜನಿಕರು ಸಂಚಾರ ನಿಯಮಗಳನ್ನು ಪಾಲನೆ ಮಾಡದಿರುವುದು ಕಂಡುಬರುತ್ತಿರುವುದರಿಂದ ರಾಜ್ಯದ ಎಲ್ಲ ಘಟಕಗಳಲ್ಲಿನ ರಸ್ತೆ ಬಳಕೆದಾರರಾದ ಪಾದಚಾರಿಗಳು, ವಾಹನ ಚಾಲಕರು, ರೈಲು ಬಸ್ಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರುಗಳಲ್ಲಿ ಸಂಚಾರ ಮತ್ತು ರಸ್ತೆ ಸುರಕ್ಷತೆ ಬಗ್ಗೆ ಹಾಗೂ ಸಂಚಾರ ನಿಯಮಗಳನ್ನು ಪಾಲನೆ ಮಾಡುವ ಬಗ್ಗೆ ಅರಿವು ಮೂಡಿಸುವ ಅವಶ್ಯಕತೆ ಇರುವುದರಿಂದ ಇಂದು ಈ ತರಬೇತಿ ಕಾರ್ಯವನ್ನು ಕಾರ್ಯಾಗಾರವನ್ನು ಹಮ್ಮಿಕೊಂಡಿರುವುದಾಗಿ ಅವರು ವಿವರಿಸಿದರು. ಸಭೆಯಲ್ಲಿ ಭಾಗವಹಿಸಿದ್ದವರ ಅನಿಸಿಕೆಗಳಿಗೆ ಸ್ಪಂದಿಸಿ ಮಾತನಾಡಿದ ಡಿವೈಎಸ್ಪಿರವರು, ವಾಹನ ಚಾಲಕರು ಮತ್ತು ಸಾರ್ವಜನಿಕರು ಸುಗಮ ಸಂಚಾರಕ್ಕಾಗಿ ಕಡ್ಡಾಯವಾಗಿ ವಾಹನ ಚಾಲನೆ ಮಾಡುವ ಸಮಯದಲ್ಲಿ ಮೊಬೈಲ್ ಫೋನ್ ಮಾತನಾಡುವುದನ್ನು ನಿಲ್ಲಿಸುವಂತೆ ಕೋರಿದರು. ವೀಲಿಂಗ್ ಮಾಡುವುದನ್ನು ನಿಷೇಧಿಸಲಾಗಿದ್ದರೂ ಹಲವಾರು ಮಂದಿ ನಮ್ಮ ಠಾಣಾ ವ್ಯಾಪ್ತಿಯ ರಸ್ತೆಯಲ್ಲಿ ವೀಲಿಂಗ್ ಮಾಡುತ್ತಿರುವ ಬಗ್ಗೆ ಮಾಧ್ಯಮಗಳಲ್ಲಿ ಸುದ್ದಿಯಾದ ಹಿನ್ನೆಲೆಯಲ್ಲಿ ಅವರನ್ನು ಪತ್ತೆ ಹಚ್ಚಿದ್ದೇವೆ, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತಿದ್ದೇವೆ ಎಂದ ಅವರು, ವೀಲಿಂಗ್ ಮಾಡುತ್ತಿರುವುದರಲ್ಲಿ ಕಂಡರೆ ಅಂತಹವರ ವಿಡಿಯೋ ಮಾಡಿ ಪೊಲೀಸ್ ಗ್ರೂಪ್ಗೆ ಕಳಿಸಿದರೆ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಸಹ ಹೇಳಿದರು. ಇನ್ನು ಹಲವಾರು ರಸ್ತೆಗಳಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಚಾಲನೆ ಮಾಡುವುದರ ಜೊತೆಗೆ ವಿರುದ್ಧ ದಿಕ್ಕಿನಲ್ಲಿ ಓವರ್ಟೇಕ್ ಮಾಡುವ ಮೂಲಕ ಅಪಘಾತಗಳಿಗೆ ಆಹ್ವಾನಿಸುವುದರ ಬಗ್ಗೆ ಖೇದ ವ್ಯಕ್ತಪಡಿಸಿದ ಅವರು, ಇಂತಹ ತಪ್ಪು ಮಾಡದಂತೆ ಮನವಿ ಮಾಡಿದರು. ಇನ್ನು ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡದಂತೆ ಸಹ ಕೋರಿದರು. ಇನ್ನು ರಾತ್ರಿ ವೇಳೆ ಅಪಘಾತಗಳನ್ನು ತಡೆಯಲು ನಿಮ್ಮ ವಾಹನಕ್ಕೆ ಸೂಕ್ತ ಲೈಟ್ ವ್ಯವಸ್ಥೆ ಜೊತೆಗೆ ರೇಡಿಯಂ ಸ್ಟಿಕ್ಕರ್ಗಳನ್ನು ವಾಹನಗಳಿಗೆ ಅಂಟಿಸುವಂತೆ ಕೋರಿದ ಅವರು, ಬೈಕ್ ಸವಾರರು ಮತ್ತು ಹಿಂಬದಿಯ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವಂತೆ ಕೋರಿದ್ದಲ್ಲದೆ ವಾಹನಗಳನ್ನು ನಿಗದಿತ ಜಾಗದಲ್ಲಿ ನಿಲ್ಲಿಸಬೇಕು, ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸಿ ಸುಗಮ ಸಂಚಾರಕ್ಕೆ ತೊಂದರೆ ಮಾಡದಂತೆ ಎಚ್ಚರಿಸಿದ ಅವರು, ಈ ರೀತಿ ನಿಲ್ಲಿಸಿದರೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು. ಅರಿವು ಮೂಡಿಸುವ ಸಭೆಯಲ್ಲಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಕುಮಾರ್, ಚಿಂತಾಮಣಿ ನಗರ ಠಾಣೆಯ police inspector V G V G Kumar ಸೇರಿದಂತೆ ಭಾರೀ ಗಾತ್ರದ ವಾಹನ, ಲಾರಿ, ಬಸ್ ಮಾಲಕರು, ಚಾಲಕರು, ಶಾಲಾ ವಾಹನ ಚಾಲಕರು, ಟ್ಯಾಂಕರ್ ವಾಹನ ಚಾಲಕರು, ಟಿಪ್ಪರ್ ಚಾಲಕರು, ಟ್ರ್ಯಾಕ್ಟರ್ ಚಾಲಕರು, ಸಿಮೆಂಟ್ ಮಿಕ್ಸರ್ ಲಾರಿ ಚ ವಾಹನ ಚಾಲಕರು, ಆಟೋ ಚಾಲಕರು, ಕ್ಯಾಬ್ ಚಾಲಕರು ಸೇರಿದಂತೆ ಇತರೆ ಚಾಲಕರು ಮತ್ತಿತರರು ಸಭೆಯಲ್ಲಿ ಭಾಗವಹಿಸಿದ್ದರು.
ಮೊದಲನೇದಾಗಿ ಟ್ರಾಫಿಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನು ಯಾಕೆ ನಾವು ಪಾಲನೆ ಮಾಡ್ತಿಲ್ಲ ಅನ್ನೋದು ನಾವೆಲ್ಲರೂ ಪ್ರಶ್ನೆ ಮಾಡಿಕೊಳ್ಳುವ ಸಮಯ ಇದು. ನಾವು ಅದಕ್ಕೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಚಿಕ್ಕ ಮಕ್ಕಳ ಚಿಲ್ಡ್ರನ್ ಇರ್ತಾರಲ್ಲ, ಸ್ಕೂಲ್ ಮಕ್ಕಳಲ್ಲಿ ಸಹ ನಾನು ರಿಕ್ವೆಸ್ಟ್ ಮಾಡಿದ್ದೆ, ನಿಮ್ಮ ಪೇರೆಂಟ್ಸು ಟೂ ವೀಲರ್ ಬಳಸಿದ್ರೆ ವಿತೌಟ್ ಹೆಲ್ಮೆಟ್ ಹೊರಗೆ ಹೋದರೆ ನೀವು ಕೀ ಕೊಡಬೇಡಿ, ಗಾಡಿ ಕೀ ಕೊಡಬೇಡಿ ಅಮ್ಮ. ಮನುಷ್ಯನ ಜೀವನ ತುಂಬ ಪ್ರೀಸಿಯಸ್ ಆಗಿ ನಮಗೆ, ತುಂಬ ಬೆಲೆ ಇದೆ ಅದಕ್ಕೆ.
ನನಗೆ ಆಶ್ಚರ್ಯ ಆಗೋದು, ಈಗ ವಿತೌಟ್ ಮೊಬೈಲ್ ಯಾರೂ ಇರೋದಿಲ್ಲ. ಒಂದು ಹೊಸ ಮೊಬೈಲ್ ತಗೊಂಡ್ರೆ ಅದಕ್ಕೆ ಒಂದು ಸಾವಿರನೋ ಹದಿನೈದು ನೂರು ಒಂದು ಟೂ ತೌಸಂಡು ಕೊಟ್ಟು ಒಳ್ಳೆ ಸ್ಕ್ರೀನ್ ಗಾರ್ಡ್ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ಕ್ರ್ಯಾಚ್ ಬಿದ್ದರೆ ತುಂಬ ನೋವಾಗುತ್ತೆ ನಿಮಗೆ. ಆದರೆ ಆ ಮೊಬೈಲನ್ನು ಕೆಳ ಮೇಲಿಂದ ಕೆಳಗೆ ಹಾಕಿ ನೋಡಿ ಏನಾಗುತ್ತೆ ಅಂತ. ಜೀವ ಇಲ್ಲದೆ ಇರೋ ಮೊಬೈಲ್ಗೆ ಸ್ಕ್ರ್ಯಾಚ್ ಬಿದ್ರೇನೆ ಅಷ್ಟು ನೋವಾದರೆ, ನಿಮಗೆ ಏನಾದರೂ ಆಕ್ಸಿಡೆಂಟಲ್ಲಿ ರಫ್ ಸರ್ಫೇಸಲ್ಲಿ ಕೆಳಗೆ ಬಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಬದುಕಲ್ಲ. ನಿಮ್ಮ ನಿಯರ್ ಆ್ಯಂಡ್ ಡಿಯರ್ ತಂದೆ ಆಗ್ಬೋದು, ತಾಯಿ ಆಗ್ಬೋದು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರಾಗ್ಬೋದು, ಗೆಳೆಯರಾಗ್ಬೋದು, ಅವರು ಸಾವನ್ನಪ್ಪಿದ್ರೆ ಅದ್ರ ನೋವು ಏನು ಅನ್ನೋದು ನಮ್ಮ ನಿಮ್ಮ ಮನೆಗಳಲ್ಲಿ ಯಾರಾದರೂ ಹೋದರೆ ಅವಾಗ ಮಾತ್ರನೇ ಆ ಟ್ರಾಫಿಕ್ ನೆಗ್ಲಿಜೆನ್ಸ್ ಬಗ್ಗೆ, ಟ್ರಾಫಿಕ್ ರೂಲ್ಸ್ ನೆಗ್ಲಿಜೆನ್ಸ್ ಬಗ್ಗೆ ನಾವು ಏನು ಮಾಡ್ತಿದ್ದೀವೋ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ದಯವಿಟ್ಟು ನಿಮ್ಮೆಲ್ಲರನ್ನೂ ಕೇಳ್ಕೊಳ್ತಿದ್ದೀನಿ, ಒಂದು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾನೆ, ಅಲ್ಲಿ ದಂಡ ಕಟ್ಟಬೇಕಾಗುತ್ತೆ ಅನ್ನೋ ಉದ್ದೇಶದಿಂದ ನೀವು ಹೆಲ್ಮೆಟ್ ಹಾಕದೇ ಇರಬೇಡಿ. ನಿಮ್ಮ ಜೀವನ, ನಿಮಗೂ ಒಂದು ಕುಟುಂಬ ಇದೆ. ನಿಮ್ಮ ನಮ್ಮ ಇನ್ಸ್ಪೆಕ್ಟರ್ ಹೇಳ್ತಿದ್ರು ಆಲ್ ಆಲ್ರೆಡಿ, ನಾ ಇದಕ್ಕೆ ಮುಂಚೆನೂ ನೋಡಿದೆ, ಎಲ್ಲ ವೆಹಿಕಲ್ ಹೆವಿ ವೆಹಿಕಲ್ಸ್ ಓಡಿಸೋರು ಅವ್ರ ಫ್ಯಾಮಿಲಿ ಫೋಟೋ ಒಂದು ಡ್ರೈವಿಂಗ್ ಸೀಟ್ ಮುಂದೆ ಇಟ್ಕೊಳ್ಳಿ ಅಂತ. ಯಾಕಂದರೆ ಅವ್ರಿಗೂ ಮನೆಯಲ್ಲಿ ಕಾಯ್ತಾ ಇರ್ತಾರೆ, ತಪ್ಪು ಮಾಡ್ಬೋದು, ಇವನೇ ತಪ್ಪು ಮಾಡ್ಬೋದು, ನೇಚರ್ ತಪ್ಪಿರ್ಬೋದು, ಇದರಿಂದ ಆಕ್ಸಿಡೆಂಟ್ಸ್ ಆಗ್ತವೆ. ಆಕ್ಸಿಡೆಂಟ್ಸ್ is accidents, ಯಾರು ಇಂಟೆನ್ಷನಲಿ ಯಾರು ಆಕ್ಸಿಡೆಂಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ಆದರೆ ಟ್ರಾಫಿಕ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಪಾಲನೆ ಮಾಡಬೇಕಾಗುತ್ತೆ. ಸ್ಪೆಷಲಿ ಟೂ ವೀಲರ್ ಓಡಿಸೋರು ಕಂಪಲ್ಸರಿ ಹೆಲ್ಮೆಟ್ ಹಾಕೊಳ್ಳಿ. ಹೇರ್ ಸ್ಟೈಲ್ ಹಾಳಾಗುತ್ತಂತನೋ ಮತ್ತು ಬೇರೆ ಬೇರೆ ಉದ್ದೇಶಗಳಿಂದ ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಹೆಲ್ಮೆಟ್ ಹಾಕಲ್ಲ. ಅದು ತುಂಬ, ಅದು ಯಾಕೆ ಆ ಕಲ್ಚರ್ ಕಂಟಿನ್ಯೂ ಆಗಿದೆ ಗೊತ್ತಿಲ್ಲ. ಈಗ ಫೈನ್ಸ್ ಎಲ್ಲ ಇನ್ಕ್ರೀಸ್ ಆಗಿದೆ. ಫೈನ್ ಕಟ್ಟಬೇಕಾಗುತ್ತೆ ಅನ್ನೋದರಿಂದ ನೀವು ಹಾಕದೇ ಇರಬೇಡಿ. ನಿಮ್ಮ ಜೀವನ, ನಿಮ್ಮ ಜೀವ ಉಳಿಸ್ಕೊಳ್ಳೋಕ್ಕೆ ನೀವು ಹೆಲ್ಮೆಟ್ ಹಾಕಿ. ಮತ್ತು ಇನ್ಸೂರೆನ್ಸ್ ಆಲ್ಮೋಸ್ಟು ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಆಟೋಗಳಿಗೆ ಇನ್ಸೂರೆನ್ಸ್ ಇಲ್ಲ. ನಾವು ಪ್ರೆಷರ್ ಮಾಡಿದಾಗ ಅದರಲ್ಲಿ ಏನೋ ಒಂದು ಸ್ಕ್ಯಾಮ್ ನಮಗೆ ಗೊತ್ತಾಗ್ತಾ ಇದೆ. ವಿತಿನ್ ಶಾರ್ಟ್ಲಿ ಅದು ಸಹ ಡಿಟೆಕ್ಟ್ ಮಾಡ್ತೀವಿ. ಇನ್ಸೂರೆನ್ಸ್ ಇಲ್ಲ ಅಂದರೆ ಎಷ್ಟು ಸಮಸ್ಯೆಗಳಾಗ್ತದಂದರೆ, ಒಂದು ಬ್ರೆಡ್ ಅರ್ನರ್ ಮನೆಯಲ್ಲಿ ತೀರ್ಕೊಂಡ್ರೆ ಅಟ್ಲೀಸ್ಟ್ ಇನ್ಸೂರೆನ್ಸ್ ಇದ್ದರೆ ಅವ್ರ ಅವನ ಲೈಫ್ ಸ್ಟೈಲ್, ಅವನ ಲೈಫ್ ಸ್ಪ್ಯಾನ್ ಪ್ರೊಪೋರ್ಷನೇಟ್ ಆಗಿ ಅಟ್ಲೀಸ್ಟ್ ಉಳಿದವರ ಕುಟುಂಬಕ್ಕೆ ಅಮೌಂಟ್ ಆದರೂ ಬರುತ್ತೆ. ನಮ್ಮ ತಾಲೂಕಲ್ಲಿ ಆಲ್ಮೋಸ್ಟು ಸುಮಾರು ಕಡೆ ಈವನ್ ರೂರಲ್ ಏರಿಯಾದಲ್ಲಿ ಅಷ್ಟೇ ಇನ್ಸೂರೆನ್ಸ್ ಯಾಕೆ ನೆಗ್ಲೆಕ್ಟ್ ಮಾಡ್ತಾರೆ ಕೆಲವರು. ಈಗೇನು ಎಲ್ಲ ಆನ್ಲೈನ್ ಇನ್ಸೂರೆನ್ಸ್ ಇದೆ, ಇಲ್ಲೇ ಕೂತ್ಕೊಂಡು ಇನ್ಸೂರೆನ್ಸು ಕಟ್ಬೋದು. ಅದು ಎಷ್ಟು ಸೀರಿಯಸ್ ಅಂದರೆ ಇವತ್ತು ಹನ್ನೆರಡು ಗಂಟೆಗೆ ನಿಮ್ಮ ಇನ್ಸೂರೆನ್ಸು ಎಕ್ಸ್ಪೈರ್ ಆಗುತ್ತೆ. ಹನ್ನೆರಡು ಐದಕ್ಕೆ ಏನಾದರೂ ಆಕ್ಸಿಡೆಂಟ್ ಆದರೂ ಹಂಡ್ರೆಡ್ ಪರ್ಸೆಂಟ್ ನೀವು ಹೊಣೆಗಾರರಾಗ್ತೀರ. ನಿಮಗೆ ಏನು ಪ್ರಾಪರ್ಟಿ ಇಲ್ಲ ಅಂದರೆ ಅದಕ್ಕೆ ತಕ್ಕಂಗೆ ನೀವು ಜೈಲು ಶಿಕ್ಷೆ ಸಹ ಅನುಭವಿಸಬೇಕಾಗುತ್ತೆ. ಈಗ ಜುಲೈ ಒಂದರಿಂದ ಹಳೆ ಕಾನೂನು ಬದಲಾಗಿ ಹೊಸ ಕಾನೂನುಗಳು ಬರಲಿವೆ. ಅದಕ್ಕೆ ಡ್ರೈವಿಂಗ್ ಮಾಡೋರು ತುಂಬ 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 ಎಚ್ಚರದಿಂದ ಇರಬೇಕು. ಇದಕ್ಕೆ ಮುಂಚೆ ಎಲ್ಲ ಬೇಲೆಬಲ್ ಇತ್ತು, ತ್ರೀ ಇಯರ್ಸ್ ಮಾತ್ರ ಪನಿಷ್ಮೆಂಟ್ ಇತ್ತು. ಈಗ ಯಾರಾದರೂ ಪೊಲೀಸ್ ಸ್ಟೇಷನ್ಗೆ ಜನರಲ್ ಆಗಿ ಸೆವೆನ್ ಇಯರ್ಸ್ ಇದೆ, ಪೊಲೀಸ್ ಸ್ಟೇಷನ್ಗೆ ತಿಳಿಸ್ದೇನೆ ಹಂಗೆ ಓಡೋದ್ರೆ ಟೆನ್ ಇಯರ್ಸ್ವರೆಗೂ ಪನಿಷ್ಮೆಂಟ್ ಇದೆ ನಾನ್ ಬೇಲೆಬಲ್. ಪೊಲೀಸ್ ಸ್ಟೇಷನ್ಗೆ ಯಾಕೆ ತಿಳಿಸಲ್ಲ ಅಂದರೆ, ಕೆಲವರು ಇಮ್ಮಿಡಿಯೇಟಾಗಿ ಯಾಕೆ ಬರಲ್ಲ ಅಂತ ಓಡೋಗ್ತಾರೆ ಅಂದರೆ, ಅಲ್ಲಿ ಕೆಲವು ಲಾ ಆ್ಯಂಡ್ ಆರ್ಡರ್ ಆಗೋಕ್ಕೆ ಚಾನ್ಸ್ ಇದೆ, ಕೆಲವು ಜೀವ ಕಳ್ಕೊಂಡಿರೋರು ಪಕ್ಕದಲ್ಲಿರೋರು ಅವ್ರ ಮೇಲೆ ಕೈ ಹಾಕೋಕ್ಕೆ ಚಾನ್ಸ್ ಇದೆ ಅಂತೇಳಿ ಅವ್ರು ಹೋಗ್ತಾರೆ. ಬಟ್ ಆದರೂ ವಾಪಸ್ ಬಂದು ಪೊಲೀಸರು ಸರೆಂಡರ್ ಆಗಿ ಸರ್ ಹಿಂಗಾಗಿದೆ ಅಂತ ಹೇಳಬೇಕು. ಅವ್ರಿಗೆ ಗೋಲ್ಡನ್ ಅವರ್ ಅಂತ ಇರುತ್ತೆ. ಆಕ್ಸಿಡೆಂಟ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಅವ್ರಿಗೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಬೇಕು. ಅದಕ್ಕೆ ಪ್ರತಿಯೊಬ್ಬರು ಮುಂದೆ ಬರಬೇಕು. ನಾನು ಅಬ್ಸರ್ವ್ ಮಾಡ್ತಿದ್ದೀನಿ, ಇನ್ನೂ ನಮ್ಮ ಟ್ರೆಂಡು ಹಂಗೆ ಕಂಟಿನ್ಯೂ ಇದೆ. ಆಕ್ಸಿಡೆಂಟ್ ಆದ ತಕ್ಷಣ ಹಿಂಗೆ ಇಟ್ಕೊಳ್ತಾರೆ, ಅವನು ನರಳಾಡ್ತಿರ್ತಾನೆ, ಅದೆಲ್ಲ ವಿಡಿಯೋ ಮಾಡ್ತಾರೆ. ಅದ್ರ ಬದಲು ಯಾವುದೋ ಒಂದು ಬರೋ ವಾಹನ ನಿಲ್ಲಿಸ್ಬಿಟ್ಟು ಅವನಿಗೆ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಸೇರಿಸಿದ್ರೆ ಅವನು ಬದುಕುಳಿಯೋಕ್ಕೆ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಡಿ ಎಲ್ ಕಂಪಲ್ಸರಿ ಇಟ್ಕೊಳ್ಳಿ. ನಮ್ಮ ಇನ್ಸ್ಪೆಕ್ಟರ್ ಆಗಲೇ ಹೇಳ್ತಿದ್ರು, ಎಲ್ಲರಿಗೂ ಒಂದು ಟ್ವೆಂಟಿ ಪರ್ಸೆಂಟು ಮೈನರ್ ಹುಡುಗರು ಗಾಡಿ ಓಡಿಸ್ತಿರೋದು ನಾನು ಗಮನಿಸಿದ್ದೀನಿ. ಆ ಶ್ರೀನಿವಾಸ್ ಹೇಳ್ದಾಗೆ ಇವನ್ ಕಾಲೇಜ್ಗಳಲ್ಲಿ ಸಹ ಯೂನಿಫಾರ್ಮಲ್ಲೇ ಹೋಗ್ತಿರೋದು ನಾನು ಗಮನಿಸ್ತಾ ಇದ್ದೀನಿ. ಅದಕ್ಕೆ ನಮ್ಮ ಇನ್ಸ್ಪೆಕ್ಟರ್ಲಿ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ, ನಿಯರ್ ಕಾಲೇಜಸ್ ಬ್ಯಾರಿಕೇಡ್ಸ್ ಹಾಕಿ ಕಂಪಲ್ಸರಿ ಚೆಕ್ ಮಾಡಿ ಅಂತ. ಡಿಗ್ರಿ ಕಾಲೇಜಲ್ಲಿ ಮೀಟಿಂಗ್ ಮಾಡಿದ್ದೀವಿ, ಕಿಶೋರ್ ವಿದ್ಯಾಸಂಸ್ಥೆಯಲ್ಲಿ ಮೀಟಿಂಗ್ ಮಾಡಿದ್ದೀವಿ. ಬಟ್ ಆದರೂ ಸಹ ಇದು ಸಾಲ್ತಾ ಇಲ್ಲ. ಅದು ಯಾವಾಗ ಇದು ಅರ್ಥಪೂರ್ಣವಾಗುತ್ತಂದರೆ ಪ್ರತಿಯೊಬ್ಬರು ಮನಸ್ಸು ಮಾಡಬೇಕು. ಅಲ್ಲಿ ಜೀಬ್ರಾ ಕ್ರಾಸಿಂಗ್ ಇರುತ್ತೆ, ಅವು ಯಾಕೆ ಜೀಬ್ರಾ ಕ್ರಾಸಿಂಗ್ ಇರುತ್ತೆ? ಇರೋದು ಎರಡೇ ಸಿಗ್ನಲ್ ನಮ್ಮಲ್ಲಿ. ಆ ಜೀಬ್ರಾ ಕ್ರಾಸಿಂಗ್ ದಾಟಿ ಮುಂದೆ ಇಟ್ಕೊಂಡಿರ್ತಾರೆ ವೆಹಿಕಲ್ಸ್. ಒಂದು ತರ್ಟಿ ಸೆಕೆಂಡ್ಸ್ ಲೇಟ್ ಆಗೋದ್ರೆ ಏನಾಗುತ್ತೆ? ಜೀಬ್ರಾ ಕ್ರಾಸಿಂಗ್ ಇರೋದೇ ಪಬ್ಲಿಕ್ ಓಡಾಡೋಕ್ಕೆ, ನಾಟ್ ಅದು ಗಾಡಿಗಳು ನಿಲ್ಸಕ್ಕಲ್ಲ. ಬಟ್ ಅದು ಸಹ ಕಾಮನ್ ಸೆನ್ಸ್ ಇಲ್ವಾ ನಮಗೆ? ಬೇರೆ ಬೇರೆ ಎಲ್ಲ ನೋಡ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ತೀವಿ, ಫೇಸ್ಬುಕ್ಕು, ಟ್ವಿಟ್ಟರು, ಇನ್ಸ್ಟಾ ಎಲ್ಲದರಲ್ಲೂ ಇರ್ತೀವಿ. ಆ ಜೀಬ್ರಾ ಕ್ರಾಸಿಂಗ್ ದಾಟಬಾರ್ದಂತ ಕಾಮನ್ ಸೆನ್ಸ್ ನಮಗಿಲ್ವಾ? ಪ್ರತಿಯೊಬ್ಬರು ಮನ್ಸು ಮಾಡ್ಬೇಕ್ರಿ. ಇದು ಒಬ್ರು ಪೊಲೀಸ್ ಒಬ್ಬರಿಂದ ಸಾಧ್ಯ ಆಗಲ್ಲ, ಇದೊಂದು ರೆವಲ್ಯೂಷನ್ ಬರ್ಬೇಕಿದು. ನಾವು ಹೆಲ್ಮೆಟ್ ಧರಿಸದೆ ನಾವು ಹೋಗಲ್ಲ, ಅವ್ರ ಫ್ಯಾಮಿಲಿ ಅವ್ರು ಹೇಳ್ಬೇಕು, ನಿಮ್ಮ ನಿಮ್ಮ ಮಕ್ಕಳು ಹೇಳ್ಬೇಕು, ನಿಮ್ಮ ಹೆಂಡತಿ ಅವ್ರು ಹೇಳ್ಬೇಕು, ಏ ನೀವೇ ರೀ ನಮ್ಮ ಕುಟುಂಬಕ್ಕೆ ದಾರಿ, ನೀವು ಹಂಗೆ ಹೋದ್ರೆ ಹೇಗೆ, ಹೆಲ್ಮೆಟ್ ಹಾಕೊಂಡು ಹೋಗಿ ಅಂತ ಹೇಳ್ಬೇಕು. ಆ ರೆವಲ್ಯೂಷನ್ ಪ್ರತಿಯೊಂದು ಮನೆಯಲ್ಲಿ ಬಂದಾಗ ಮಾತ್ರ ಇದು ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡಿ. ಅದಕ್ಕೆ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ದೀನಿ, minimum offence without D L, without insurance, triple riding, helmet, ಇದು ಯೂಸಿಂಗ್ ಮೊಬೈಲ್ ವೈಲ್ ಡ್ರೈವಿಂಗ್. ನಮ್ಮ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ರು, ನಮ್ಮ ಜೀಪ್ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಿರ್ತಾರೆ, ಟೂ ವೀಲರಲ್ಲಿ ಟೂ ವೀಲರಲ್ಲಿ ಜೀಪ್ ಚೇಂಜ್ ಮಾಡೋದು ಭಾರಿ ಡಿಫಿಕಲ್ಟ್. ಅವನು ಹಿಡಿಯಕ್ಕೆ ಹೋಗಿ ಮತ್ತೆ ಬೇರೆ ಯಾರೋ ಅಮಾಯಕರು ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ.
ಅದಕ್ಕೆ ನೀವೆಲ್ಲರೂ ಇನ್ಮೇಲೆ ಮನ್ಸು ಮಾಡಿ. ಮತ್ತೆ ಇನ್ನೊಬ್ಬ ಯಾರೋ ಪತ್ರಿಕಾ ಮಿತ್ರರು ಒಬ್ರು ಫೋನ್ ಮಾಡಿದ್ರು ಮೊನ್ನೆ, ಸರ್ ನಾವು ಇಂಡಿಯಾದಲ್ಲೇ ಇದೀವ ಸರ್. ಯಾಕಪ್ಪ ಡೌಟ್ ಬಂತು, ಕರ್ನಾಟಕದಲ್ಲೇ ಇದೀವಲ್ಲ ಸರ್, ನಮ್ಮ ಚಿಂತಾಮಣಿಯಲ್ಲಿ ಆಟೋ ಡ್ರೈವರ್ಸ್ಗೆಲ್ಲ ನೀವು ಯೂನಿಫಾರ್ಮ್ ಹಾಕಬೇಡ ಅಂತ ಏನಾದರೂ ಹೇಳಿದ್ದೀರಾ ಸರ್? ಇದಕ್ಕೆ ನಾ ಏನಂತ ಏನು ಉತ್ತರ ಕೊಡಬೇಕು, ಏನು ಉತ್ತರ ಕೊಡಬೇಕು ಇದಕ್ಕೆ ಅಂತ ಹೇಳಿದ್ರ? ಜಸ್ಟ್ ಮೇಲೆ ಒಂದು ಯೂನಿಫಾರ್ಮ್ ಹಾಕೊಂಡು ಡೀಸೆನ್ಸ್, ಡಿಸಿಪ್ಲಿನ್, ಡೆಕೋರಮ್ ನಾವು ತೋರಿಸ್ಬೇಕಲ್ವಾ? ಆಟೋ ಡ್ರೈವರ್ಸ್ ಅಂದ್ರೆ ಒಂದು ಡಿಸಿಪ್ಲಿನ್ ಇರಬೇಕು. ಯಾರ ಬೇರೆ ಇದು ಕೇಳೋದು, ಫೀಸ್ ಕೇಳೋದು. ನೀವೆಲ್ಲ ಆಟೋ ಡ್ರೈವರ್ಸ್ಗೆ ಯಾರಾದರೂ ಮೀಟರ್ ಅಳವಡಿಸಿದಾರ? ರೂರಲ್ ಹೆಡ್ ಕ್ವಾರ್ಟರ್ಗಳಲ್ಲಿ ಎಲ್ಲೂ ಮೀಟರ್ ಇದ್ದಂಗಿಲ್ಲ ನನಗೆ ಗೊತ್ತಿರಂಗೆ. ಇದೆಯೇನ್ರಿ ಚಿಕ್ಕಬಳ್ಳಾಪುರದಲ್ಲಿ? ಇದೆಯಾ? ಇಲ್ಲ. ಬಟ್ ಅದಿಲ್ಲ ಅಂದ್ರೂ ಸಹ ಪಬ್ಲಿಕ್ ಜೊತೆ ಸೌಜನ್ಯವಾಗಿ ಒಂದು ಮಿನಿಮಮ್ ಇಟ್ಕೋಬೇಕಪ್ಪ. ಜಾಸ್ತಿ ಅವ್ರ ಹತ್ರ ದೌರ್ಜನ್ಯವಾಗಿ ಕಿತ್ಕೊಳ್ಳೋದು ಆ ಟೈಪ್ ಮಾಡಕ್ ಹೋಗ್ಬಾರ್ದು. ಅದಕ್ಕೆ ಕಂಪಲ್ಸರಿ ಯೂನಿಫಾರ್ಮ್ ಹಾಕ್ಬೇಕು ಆಟೋ ಡ್ರೈವರ್ಸು. ಮತ್ತೆ ಈ ಒಂದೆರಡು ಸಲ ನಾನು ಗಮನಿಸಿರೋ ಬ್ಯಾಡ್ ಟ್ರೆಂಡ್ ಏನಂದ್ರೆ, ಒಂದು ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಬಂದ್ರೆ ಗುಯ್ ಅಂತ ಗುಂಪು ಸೇರ್ಕೊಂಡು ಬರೋದು, ಅದು it's very bad. ಅದಕ್ಕೆ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಸಿ ಸಿ ಕ್ಯಾಮ್ರಾಸ್ಗೆ ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಏನಾದರೂ ಒಂದು ಸಣ್ಣ ಇನ್ಸಿಡೆಂಟ್ ಆದರೆ ಆ ಗುಂಪಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಅಂತ ನಮ್ಮ ಇನ್ಸ್ಪೆಕ್ಟರ್ಸ್ಗೆ ಹೇಳಿದ್ದೀನಿ. ಆಕ್ಸಿಡೆಂಟ್ಸ್ is accidents, intentionally ಯಾರಿಗೂ ಯಾರು ಆಕ್ಸಿಡೆಂಟ್ ಮಾಡಲ್ಲ. ಬಟ್ ಹಂಗಂತೇಳಿ ನಮ್ಮವನಿಗೆ ಈತ ಆಕ್ಸಿಡೆಂಟ್ ಮಾಡಿದ ಅಂತ ಗುಂಪು ಬಂದ್ರೆ ಅದು ಲಾ ಅಂಡ್ ಆರ್ಡರ್ ಆದ್ರೆ ಯಾರು ಅನುಭವಿಸೋರು ಯಾರು? ಅದಕ್ಕೆ ಇಮ್ಮಿಡಿಯೇಟ್ ಆಗಿ ಆಕ್ಸಿಡೆಂಟ್ ಆದ ತಕ್ಷಣ ನೀವು ಮಾಡಬೇಕಾಗಿರೋದು ಆ ಎರಡು ವೆಹಿಕಲ್ಸ್ ಫೋಟೋ ಒಂದಿದ್ರೆ ಅವು ಎಲ್ಲೋದ್ರೂ ಸಹ ನಾವು ಟ್ರೇಸ್ ಮಾಡ್ತೀವಿ. ಸೊ ಅದು ಬಿಟ್ಟು ನಮ್ಮ ಹುಡುಗನಿಗೆ ಅವನು ಹೆಂಗ್ ಹೊಡೆದ, ಹೆಂಗೆ ಆಕ್ಸಿಡೆಂಟ್ ಮಾಡ್ದ, ಇವೆಲ್ಲ ಮಾಡಿದ್ರೆ ಫ್ಯೂಚರಲ್ಲಿ ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ. ಮತ್ತೆ ಈ ನಮ್ಮ ತಾಲೂಕಲ್ಲೊಂದು ಬ್ಯಾಡ್ ಟ್ರೆಂಡ್ ಅಂದ್ರೆ ವೈರತ್ವ, ದ್ವೇಷ ಜಾಸ್ತಿ ಇರುತ್ತೆ. ಅದನ್ನ ಯಾವ ರೂಪದಲ್ಲಿ ತೋರಿಸ್ಬೇಕಂದ್ರೆ, ನಮ್ಮ ಮಕ್ಕಳು ಇವತ್ತು ಹಂಡ್ರೆಡ್ ಮಾರ್ಕ್ಸ್ ತೆಗಿಬೇಕು ಅನ್ನೋದ್ರಲ್ಲಿ ಛಲ ಇರಬೇಕು. ಏ ವಾನ್ ಎಕಲ లోపలికి వేపిస్తాము, వాన్ పైన ఎక్కడ కేసు వేపిస్తాము ಅನ್ನೋದಕ್ಕಂటే ನಮ್ಮ ಮಕ್ಕಳು ಏನು ಓದ್ತಿದ್ದಾರೆ, ನಮ್ಮ ಮಕ್ಕಳು ಉನ್ನತ ಸ್ಥಾನದಲ್ಲಿರ್ಬೇಕು. ಕರೆಕ್ಟಾಗಿ ಕಾಲೇಜ್ಗೆ ಹೋಗ್ತಿದಾರ, ಅವರು ಏನ್ ಮಾಡ್ತಿದ್ದಾರೆ, ಕರೆಕ್ಟ್ ಇನ್ ಟೈಮ್ ಮನೆಗೆ ಬರ್ತಿದಾರ, ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ರಿ. ಫಸ್ಟ್ ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆ ಜವಾಬ್ದಾರಿಯಿಂದ ಒಳ್ಳೆ ಎಜುಕೇಶನ್ ಕೊಡಿಸಿ. ಅದು ಬಿಟ್ಬಿಟ್ಟು ಗುಂಪು ಸೇರೋದು, ಮಟ್ಕ ಆಡೋದು, ಇಸ್ಪೀಟ್ ಆಡೋದು, ಆ ಕೆಲ್ಸಕ್ಕೆ ಬಾರದ ವಿಷಯಗಳಲ್ಲಿ ಇನ್ವಾಲ್ವ್ ಆಗೋದು, ಸುಳ್ಳು ಕೇಸುಗಳು ಹಾಕ್ಸೋದು, ಸುಳ್ಳು ಆರೋಪಿಗಳನ್ನ ಸೇರಿಸೋದು, ಇವೆಲ್ಲ ಬಿಟ್ಟಾಕಿ. ನೀವು ಪೊಲೀಸ್ನ ಬ್ಲಫ್ ಮಾಡ್ಬೋದು, ಬಟ್ ಮೇಲೆ ಒಬ್ರು ಇದ್ದೇ ಇರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಅವ್ರ ಕೈಲಿ ಯಾವತ್ತೂ ಯಾವತ್ತೂ ತಪ್ಸಕ್ಕಾಗಲ್ಲ.
ಒಬ್ಬನ ಯಾರನ್ನಾರು ಅಮಾಯಕನಿಗೆ ಏನಾದರೂ ಹಿಂಸೆ ಮಾಡಿದ್ರೆ ಅದನ್ನ ನಿಮ್ಗೆ ಹಿಂದೆ ಬೆನ್ನಲ್ಲೇ ಕಾಡ್ತಾ ಇರುತ್ತೆ ನಿಮ್ಗೆ. ಯಾವಾಗ ಒಂದ್ಸಲ ಕಾಟ. ಅದೇ ಫಸ್ಟ್ ಎಜುಕೇಶನ್ ಇಂಪಾರ್ಟೆನ್ಸ್ ಕೊಡೋಣ. ಯಾರು ಡ್ರಾಪ್ ಔಟ್ಸು ಟೆಂತ್ ಒಳಗೆ ಯಾರನ್ನೂ ಸ್ಕೂಲ್ ಬಿಡ್ಸಕ್ ಹೋಗ್ಬೇಡಿ. ಯಾರ್ಯಾರ ಭವಿಷ್ಯತ್ತು ಹೇಗಿದೆಯೋ ಯಾರೂ ಊಹಿಸಕ್ಕಾಗಲ್ಲ, ಯಾರೂ ಕನಸು ಕಾಣಕ್ಕಾಗಲ್ಲ. ಒಬ್ಬ ಆಟೋ ಡ್ರೈವರ್ ಮಕ್ಕಳು, ಈ ತಳ್ಳೋ ಗಾಡಿಯವ್ರ ಮಕ್ಕಳು I A S I P S ಆಗಿರೋ ಉದಾಹರಣೆಗಳು ಎಷ್ಟೋ ಇದೆ. ಸೊಸೈಟಿ ಅವೇರ್ನೆಸ್ ಮಾಡ್ತೀನಿ ಇನ್ಮೇಲೆ. ಮತ್ತೆ ಇನ್ನೊಂದು ಆಘಾತಕಾರಿ ವಿಷಯ ಅಂದ್ರೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪೋಕ್ಸೋ ಕೇಸುಗಳಾಗ್ತಿರೋದು ಚಿಂತಾಮಣಿ ಮತ್ತು ಬಾಗೇಪಲ್ಲಿ. ಅದು ದುರದೃಷ್ಟಕರವಾಗಿ ಹಿಂದುಳಿದ ವರ್ಗದವರ ಹೆಣ್ಮಕ್ಳು. ಒಂದು ನನಗೆ ಒಂದ್ಸಲ ತುಂಬಾ ನೋವಾಗ್ತದೆ. ಅದು ಆಕ್ಚುಲಿ ಆಲ್ಮೋಸ್ಟ್ ಒಂದು ನೈ ಏಯ್ಟ್ ಮಂತ್ಸ್ ಆ ಹುಡುಗಿ ಪ್ರೆಗ್ನೆನ್ಸಿ ಆಗೋರು ಅವ್ರ ತಾಯಿಗೆ ಗೊತ್ತಿಲ್ಲ. ಮತ್ತೆ ತಂದೆ ತಾಯಿಯವರು ಏನು ನಾವು ಅಬ್ಸರ್ವ್ ಮಾಡ್ತಿದ್ದೀವಿ? ಆ ಹುಡುಗಿ ಒಂದು ನಾಲ್ಕು ಮೇಕೆ ಸಾಕಕ್ಕೆ ಹೋಗ್ತಾರೆ. ಈಗ ನಮ್ಮ ಮಕ್ಕಳ ಮೇಲೆ ನಮ್ಮ ಕಾನ್ಸಂಟ್ರೇಷನ್ ಇಲ್ಲ ಅಂದ್ರೆ ನಾವು ಇನ್ನೇನು ಅಚೀವ್ ಮಾಡೋಕ್ಕಾಗುತ್ತೆ? ಅದಕ್ಕೆ ದಯವಿಟ್ಟು ಸೊಸೈಟಿ ಒಳ್ಳೇದಾಗಬೇಕಂದ್ರೆ ಫಸ್ಟ್ ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು. ಫ್ಯಾಮಿಲಿ ಚೆನ್ನಾಗಿರ್ಬೇಕಂದ್ರೆ ನಾವು ಸದೃಢರಾಗಿರ್ಬೇಕು. ಅದಕ್ಕೆ ಪ್ರತಿಯೊಬ್ಬರು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ, ಟೂ ವೀಲರ್ ಕಂಪಲ್ಸರಿ ಹೆಲ್ಮೆಟ್ ಧರಿಸಿ, ನಿಮ್ಮ ಪ್ರಾಣ ಉಳಿಸೋಕ್ಕೋಸ್ಕರ ನೀವು ಹೆಲ್ಮೆಟ್ ಧರಿಸಿ, ಇನ್ಸೂರೆನ್ಸ್ ಕಂಪಲ್ಸರಿ ಮಾಡಿಸಿ. ನಾನು ಹೇಳ್ತಾ ಇರ್ತೇನೆ ಸುಮಾರು ಸಲ ಇನ್ಸ್ಪೆಕ್ಟರ್ಸ್ಗೆ, ಇನ್ಸೂರೆನ್ಸ್ ಇಲ್ಲದೆ ಇರೋ ಆಟೋಗಳನ್ನ ಯಾವ ಬಿಡಲೇಬೇಡಿ ಅಂತ. ಸುಮಾರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಬಟ್ ಆದರೂ ಇನ್ನೂ ಇಂಪ್ಲಿಮೆಂಟ್ ಮಾಡಬೇಕಾಗಿದೆ. ನಾವು ಶಾರ್ಟ್ಲಿ ವಿತೌಟ್ ಇನ್ಸೂರೆನ್ಸ್ ಒಂದು ಆಟೋ ಸಹ ಸಿಗಬಾರ್ದು ನಮ್ಮ ಚಿಂತಾಮಣಿಯಲ್ಲಿ. ಆಟೋ ಒಂದೇ ಅಲ್ಲ, ಆಲ್ಮೋಸ್ಟು ಎಲ್ಲ ವೆಹಿಕಲ್ಸನ್ನು ಇನ್ಸೂರೆನ್ಸ್ ಮುಕ್ತ ಮಾಡಬೇಕಂತಿದ್ದೀವಿ. ಅದಕ್ಕೆ ಇನ್ನು ಡಿ ಎಲ್ ಇಲ್ಲದೆ ಇರೋರು ಯಾರಾದರೂ ನಮ್ಮ ಇನ್ಸ್ಪೆಕ್ಟರ್ ಹತ್ರ ಎನ್ರೋಲ್ ಮಾಡಿಸಿದ್ರೆ, ಬ್ರೋಕರ್ಸ್ ಹಾವಳಿ ಇಲ್ದಂಗೆ ನಾವೇ ಪೊಲೀಸ್ ಡಿಪಾರ್ಟ್ಮೆಂಟ್ ಮುಂದೆ ಇದ್ದು ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಒಂದು ಐವತ್ತು ಜನ ಮುಂದೆ ಬಂದರೆ ನಾವು ಅವ್ರಿಗೆ ಡಿ ಎಲ್ ಕೊಡಿಸೋ ವ್ಯವಸ್ಥೆ ಸಹ ಮಾಡ್ತೀವಿ ಡೆಫಿನೆಟ್ಲಿ. ಅವರು ಕರೆಕ್ಟಾಗಿ ಎನ್ರೋಲ್ ಮಾಡಬೇಕು. ಅವ್ರು ಏನು ಡಾಕ್ಯುಮೆಂಟ್ಸ್ ಕೇಳಬೇಕು ಆ ಡಾಕ್ಯುಮೆಂಟ್ಸ್ ಕೊಡಬೇಕು. ಮಿನಿಮಮ್ ಫೀಸ್ ಆಗುತ್ತೆ, ಆ ಫೀಸ್ ಮಾತ್ರ ತಗೊಂಡು ಯಾವುದೇ ಅವರಿಗೆ ಪದೇ ಪದೇ ತಿರುಗಿಸೋದಾಗಲಿ ಆ ಬ್ರೋಕರ್ಸ್ ಹಾವಳಿ ಆಗಲಿ ಯಾವುದು ಇಲ್ದಂಗೆ ಮಾಡೋಕ್ಕೆ ಅನುಕೂಲ ಮಾಡ್ತೀವಿ. ಟ್ರಾಫಿಕಲ್ಲಾಗಲಿ ನೀವೆಲ್ಲರೂ ಕೋಆಪರೇಷನ್ ಮಾಡ್ತೀರಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ತಾಲೂಕು ಚಿಂತಾಮಣಿ ತಾಲೂಕು ಸೇರಿ ಸೆವೆನ್ ಪೊಲೀಸ್ ಸ್ಟೇಷನ್ಸ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೈಂಟಿ ಫೈವ್ ಕೇಸ್ ಆಗ್ತವೆ. ಹೇಗೆ ಗ್ರಾಫ್ ಜಂಪ್ ಆಗುತ್ತೆ ಅಂತಂದ್ರೆ ನೀವು ಗಮನಿಸಿಲ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಹತ್ತು ಕೇಸ್ ಆಗುತ್ತೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಲ್ಲಿವರೆಗೆ ನಲವತ್ಮೂರು ಕೇಸ್ ಆಗುತ್ತೆ. ನಾವು ಇನ್ನೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇದು ಡಬಲ್ ಆಗೋಕ್ಕೆ ಚಾನ್ಸ್ ಇರುತ್ತೆ. ಅದಕ್ಕೆ majority case without helmet two wheeler cases. ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಲ್ರೆಡಿ ಹೇಳ್ತಿದ್ರು, ಅಮಾವಾಸ್ಯೆ ಹಿಂದೆ ಮುಂದೆ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಸ್ವಲ್ಪ ನೆಗೆಟಿವ್ ಎನರ್ಜಿ ಇರುತ್ತೆ, ಕತ್ತಲಿರುತ್ತೆ. ಅದಕ್ಕೆ ವಾಕ್ ಮಾಡಬೇಕಾದ್ರೆ ನಾವು ಅದು ಇನ್ನೊಂದು ಹೇಳಬೇಕಂದ್ರೆ, ವಾಕ್ ಮಾಡಬೇಕಾದ್ರೆ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ವಾಕ್ ಮಾಡಬಾರ್ದು. ಸುಮಾರು ಜನ ಕುಡಿದು ಹೈವೇಯಲ್ಲಿ ವಾಕ್ ಮಾಡ್ತಾ ಇರ್ತಾರೆ. ಅವು ಸಹ ಕಂಟ್ರೋಲ್ ಆಗಬೇಕು. ಅವರವ್ರ ಜೀವನ ಅವರು ಸುರಕ್ಷಿತವಾಗಿ ಇಟ್ಕೊಂಡ್ರೆ ಆಕ್ಸಿಡೆಂಟ್ಸ್ ಅನ್ನು ಡೆಫಿನೆಟ್ ಆಗಿ ರೆಡ್ಯೂಸ್ ಮಾಡ್ಬೋದು. Thank you.